ಬಿಗ್ ಬಾಸ್ ಉತ್ತರ ಕರ್ನಾಟಕದ ಹುಲಿ. ಇಷ್ಟ ಆಗೋದಂದ್ರೆ ಅವ್ರ ಮುಗ್ಧತೆ ಆಗಿರ್ಬೋದು, ಅವ್ರ ಗೆಳೆತನ. ನಿಮಗೆ ಯಾರು ಗೆಲ್ಬಾರ್ದು ಅಂದ್ರೆ Manju ಗೆಲ್ಬಾರ್ದು, ಅವ್ನು ಮೋಸದಿಂದ ಆಟ ಆಡ್ತಾನೆ.
ಬಿಗ್ ಬಾಸ್ ನೋಡ್ತೀರಾ?
ಓಕೆ, ನೋಡ್ತೀವಿ ಮೇಡಮ್, ಡೈಲಿ ನೋಡ್ತೀವಿ.
ಡೈಲಿ ನೋಡ್ತೀರಾ? ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ನಮಗೆ ಈ ಸೀಸನಲ್ಲಿ ಅಂದರೆ ಬಿಗ್ ಬಾಸ್ ಉತ್ತರ ಕರ್ನಾಟಕದ ಹುಲಿ.
ಓಕೆ, Hanumantha.
ಹೌದು
ಈ ಸತಿ ಫಸ್ಟ್ ಫಿನಾಲೆಗೆ ಹೋಗಿರೋದೇ ಅವರು.
ಹೌದು.
ಅವ್ರ ಆಟ ನೋಡಿ ಏನ್ ಅನ್ಸ್ತು ನಿಮ್ಗೆ?
ಅವ್ರ ಆಟ ನೋಡ್ತಾ ಇದ್ರೆ ನೋಡಬೇಕು ಅನ್ಸುತ್ತೆ. ಮತ್ತು ಬಿಗ್ ಬಾಸ್ ಡೈಲಿ ಒಂದಿನ ಮಿಸ್ ಮಾಡಲ್ಲ. ಏನಂದರೆ ಅವ್ರಿಗೆ ಇಷ್ಟ ಆಗೋದಂದರೆ ಅವ್ರ ಮುಗ್ಧತೆ ಆಗಿರ್ಬೋದು, ಅವರು ಆಡೋ ಕ್ಯಾರೆಕ್ಟರ್ ಆಗಿರ್ಬೋದು, ತುಂಬ ಒಳ್ಳೆ ಕಂಟೆಂಟ್ ಕೊಡ್ತಾರೆ.
ಹ್ಮ್ ಹ್ಮ್
ಮತ್ತು ಈ ವಾರನೂ ಅವರು ಮೂರನೇ ಸಾರಿ ಕ್ಯಾಪ್ಟನ್ ಕೂಡ ಆಗಿದ್ದಾರೆ.
ಹ್ಮ್
ಒಳ್ಳೆ ಕ್ಯಾಪ್ಟನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಮತ್ತು ಭವ್ಯಗೌಡ ಮೊನ್ನೆ ಹೊಡೆದ್ರಲ್ಲ, ವಾಪಸ್ ಇವ್ರು ಯಾವ ಯಾವುದೇ ಥರ ರಿಯಾಕ್ಟ್ ಮಾಡಲಿಲ್ಲ ವಾಪಸ್ ಅವ್ರಿಗೆ.
ಹ್ಮ್
ಮತ್ತು ಹೇಳ್ಬೇಕಂದ್ರೆ ರಜತ್ತು ಇವನ ಮೇಲೆ ಟಾರ್ಗೆಟ್ ಮಾಡಿಬಿಟ್ಟು ಹೇಳ್ತಾರೆ, ಟಾರ್ಗೆಟ್ ಮಾಡ್ತಾರೆ. ಇವನು ಬೇರೆ ಯಾರ ಮೇಲೂ ಮನೆಯಲ್ಲಿ ಯಾರ ಮೇಲೂ ಟಾರ್ಗೆಟ್ ಮಾಡಿ ಆಡಲ್ಲ.
ಹ್ಮ್
ಅವ್ನು ಏನಿರುತ್ತೆ ನಿಯತ್ತಾಗಿ ಆಡ್ತಾರೆ. ಅದರಲ್ಲಿ ಇಷ್ಟ ಆಗೋದಂದರೆ ಅವ್ರ ಗೆಳೆತನ, ಅದು ಮೇನ್ ಮುಖ್ಯ.
ಹ್ಮ್ ಹ್ಮ್ ಧನ್ರಾಜ್ ಮತ್ತೆ Hanumantha.
ಅದನ್ನೇ ಕಾಪಾಡ್ತಾರೆ. ಮತ್ತು ಇನ್ನೊಂದು, ಆಟ ಆಡಬೇಕಾದ್ರೆ ಗೆಳೆತನ ಯಾವತ್ತೂ ನೋಡಿಲ್ಲ ಅವರು, ಅದು ಮೇನ್ ಮುಖ್ಯ. ಮತ್ತು ಇವಾಗ ಕ್ಯಾಪ್ಟನ್ ಆಗಿದ್ದಾರಲ್ಲ, ಅವರು ಡಿಸಿಷನ್ ತೊಗೊಳ್ಳೋದಾಗಿರ್ಬೋದು ಡೈರೆಕ್ಟಾಗಿ ಹೇಳ್ತಾರೆ ಅವ್ರಿಗೆ.
ಹ್ಮ್
ಯಾವುದೇ ಬೇರೆಯವ್ರ ಇದ್ರೆ ಹೋಗಿ ಮುಂದೆ ಹೋಗಿ ಹೇಳ್ಬಿಟ್ಟು ಬೇರೆ ಬೇರೆ ಥರ ಆಡೋದಾಗಲಿ ಆ ಥರ ಯಾವತ್ತೂ ಮಾಡಲ್ಲ. ಇನ್ನೊಂದು, ಅವ್ರ ಹತ್ರ ಮಾತಾಡೋದು ಇವ್ರ ಹತ್ರ ಒಂದು ಮಾತಾಡೋದು ಅದು ಮಾಡಲ್ಲ. ಅವರಂತೂ ಫಿಕ್ಸ್, ಈ ಲೆವೆನಲ್ಲಿ ಮಾತ್ರ ಫಿಕ್ಸ್ ಗೆಲ್ತಾರೆ. ಅದೊಂದು ಡೈಲಿ ವೋಟ್ ಮಾಡ್ತೀವಿ ಅವ್ರಿಗೆ, ಅವರೇ ಗೆಲ್ಲಬೇಕು, ನಮ್ಮ ಉತ್ತರ ಕರ್ನಾಟಕದ ಹುಲಿನೇ ಗೆಲ್ಲಬೇಕು ಅಷ್ಟೇ.
ಯಾರ್ ಗೆಲ್ಬೇಕು ಅಂತ ನೀವ್ ಹೇಳಿದ್ರಿ, ಯಾರ್ ಗೆಲ್ಬಾರ್ದು ಅಂತ?
ನಮಗೆ ಯಾರು ಗೆಲ್ಬಾರ್ದು ಅಂದರೆ Manju ಗೆಲ್ಬಾರ್ದು, ಅವ್ನು ಮೋಸದಿಂದ ಆಟ ಆಡ್ತಾನೆ. ಇವಾಗ ಆಟ ಅಂತ ಬಂದರೆ ನಿಯತ್ತಿಂದ ಆಡಬೇಕು, ಇಲ್ಲ ಅಂದರೆ ಆಡೋಕೆ ಹೋಗ್ಬಾರ್ದು ಅಲ್ವಾ? ಇವಾಗ ಬಿಗ್ ಬಾಸ್ ಅಂದಮೇಲೆ ಆಡ್ಬೋದು, ಆದರೆ ನಿಯತ್ತಿಂದ ಆಡಬೇಕು ಹೊರತು.
ಯಾವ ಆಟ ನೋಡಿ?
ಇವಾಗ ಭವ್ಯಗೌಡನ ಅವ್ನು ದೂಡಾಡಿ ಎಲ್ಲ ಮಾಡ್ದ. ಇವಾಗ ಲೇಡೀಸ್ ಅಂದಮೇಲೆ ಒಂದು ರೆಸ್ಪೆಕ್ಟ್ ಇರುತ್ತೆ. ಅವನು ಆ ಥರ ಇಟ್ಕೊಂಡಿದ್ನೋ ಇಲ್ವೋ ಗೊತ್ತಿಲ್ಲ, ಆದರೆ ಒಂದು ಸ್ವಲ್ಪ ಕ್ಯಾರೆಕ್ಟರ್ ಅಂದಮೇಲೆ ಫುಲ್ಲು ಇನ್ವಾಲ್ವ್ ಆಗ್ತಾನೆ ಅವನು. ಆ ಥರದ್ದು ಇಷ್ಟ ಆಗಲ್ಲ.
ಓಕೆ, ಯಾರ್ ಟಾಪ್ ಫೈವ್ ಅಲ್ಲಿ ಇರ್ತಾರೆ ಅನ್ಸುತ್ತೆ ನಿಮ್ಗೆ?
ಟಾಪ್ ಫೈವ್ ಅಂದರೆ ಹನುಮಂತು, ಅವನಂತೂ ಹೋದ. ಮತ್ತು ಇವನು ಅವನ ಫ್ರೆಂಡು ಯಾರು ಅವನು ಧನ್ರಾಜ್, ಮತ್ತು ರಜತ್ ಬರ್ಬೋದು, ತ್ರಿವಿಕ್ರಮ್ ಬರ್ತಾನೆ, Mokshitha ಬರ್ತಾಳೆ.
ಧನ್ರಾಜ್. ಹ್ಮ್ ಓಕೆ, ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇದೆ, ವೀಕೆಂಡ್ ಎಲಿಮಿನೇಷನ್ ಇದೆ, ಯಾರು ಬರ್ಬೋದು ಅನ್ಸುತ್ತೆ?
ಹೌದು ಇದೆ. ಇವನು ಹೋಗ್ತಾನೆ, Manju ಹೋಗ್ತಾನೆ.
ಯಾಕೆ ಯಾಕೆ ಅನ್ಸ್ತದ ಹಾಗೆ?
ಅವನು ಕರೆಕ್ಟಾಗಿ ಆಡಲ್ಲ ಅಂತ ಹೇಳ್ತಾ ಇಲ್ವಾ? ಹೌದೇ ಮೇನ್ ರೀಸನ್ನೇ ಅದು. ಜನರಿಗೆ ಅದೇ ಮೇನ್ ಇಂಪಾರ್ಟೆಂಟ್ ಅಲ್ವಾ? ಕರೆಕ್ಟಾಗಿ ಆಡಲ್ಲ ಅವನು ಅಷ್ಟೆ.